ಸಿಟ್ಟು ಬಂದಾಗ ಏನು ಮಾಡ್ತಾರೆ? ಹ್ಯಾಪಿ ಮತ್ತು ಏನು ಮಾಡಿ?
ನಿಮ್ಮ ಫೇಸ್ ಸ್ಮೈಲಿ ಮತ್ತು ಸ್ಯಾಡ್
ಹಾಂ, ಇದೇ ಸ್ಮೈಲು. ಸ್ಯಾಡ ಕೇಳಿದ್ರೆ ಕೊಡಕ್ಕೆ ಬರಲ್ಲ. ಅಲ್ಲಿ
ಅಂತ
ಕಾರಲ್ಲಿ ಹೋಗ್ತದ ನನ್ನ ನಂಬರಿಗೆ ಹಾಲಲ್ಲ.
ಹೇಳಿ ಹೇಳಿ ಮಾಡಿ.
ಶಿವಣ್ಣ ಮತ್ತು ಸುದೀಪ್ ಆ್ಯಕ್ಟಿಂಗ್ ಒಟ್ಟೊಟ್ಟಿಗೆ ಮಾಡಬೇಕು, ಖಂಡಿತ ತುಂಬ ಚೆನ್ನಾಗಿರುತ್ತೆ. ಮಾಡಿದಾರಲ್ಲ ವಿಲನ್ ಮೂವಿನಲ್ಲಿ.
ನೀವು
ನಾನು ಅಮ್ಮ ಓಕೆನಾ? ರೆಡಿ ಅಮ್ಮ? ಓಕೆ ಓಕೆ ರೆಡಿ ಅಮ್ಮ, ರೆಡಿ. ಶಿವಣ್ಣ ದೇವರು ಖುಷಿಯಲ್ಲಿದ್ದಾಗ ಮಾತ್ರ ನಿನ್ನಂಥವ್ರನ್ನ ಹುಟ್ಟಿಸ್ತಾನೆ, ಕೋಪದಲ್ಲಿದ್ದಾಗ ಮಾತ್ರ ನನ್ನಂಥವ್ರನ್ನ ಹುಟ್ಟಿಸ್ತಾನೆ.
ವಾ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ರಿ.
ಬರಲಿಲ್ಲ ಅಲ್ಲ? ಚೆನ್ನಾಗಿ ಚೆನ್ನ. Thank you so much.
So ಒಂದಿಷ್ಟು ಚಿಕ್ಕಣ್ಣ ನಿಮಗೋಸ್ಕರ ಸ್ಪೆಷಲ್ ಕ್ವಶನ್ಸ್ ಇದೆ. ಇದರಲ್ಲಿ ಏನಿದೆ ಅದನ್ನು ನೋಡಿ ನೀವು ಆ್ಯಕ್ಟ್ ಮಾಡಬೇಕು ಅಥವಾ ಮಿಮಿಕ್ರಿ ಮಾಡಬೇಕು ಅಥವಾ ಏನಿದೆ ಗೊತ್ತಿಲ್ಲ, ನೀವೇ ನೋಡಿ.
ಹ್ಞೂ ಆ್ಯಕ್ಟ್ ಮಾಡಬೇಕಾ? ಹೌದಾ? ನೋಡುವ. ಇದೇನಿದು? ಫಸ್ಟ್ ಕ್ರಶ್ ಎಲ್ಲಿ ಯಾವಾಗ ಪ್ರಪೋಸ್ ಮಾಡಿದ್ರ? ಫಸ್ಟ್ ಕ್ರಶ್ ಆಗಿದೆ. ಎಲ್ಲಿ ಅಂದರೆ ಬೆಂಗಳೂರಲ್ಲೇ.
ಹಾಂ,
ಪ್ರಪೋಸ್ ಮಾಡಿದ್ದೆ, ರಿಜೆಕ್ಟ್ ಮಾಡಿ.
ಯಾವ ಥರ ಪ್ರಪೋಸ್ ಮಾಡಿದ್ರಿ?
ಪ್ರಪೋಸ್ ಎಲ್ಲ ಮಾಡಿಲ್ಲ, ಸುಮ್ಮನೆ ಯಾವಾಗಲೋ ಒಂದ್ಸಲಿ ನೈಟ್ ಫೋನ್ ಮಾಡಿ ಹೇಳಿದ್ದೆ, ಕ್ಯಾನ್ ಟಟಕ್ ಟಟ್ ಅಂತ.
ಹಾಂ, ಓಕೆ.
ಹಾಂ
ಸೊ ಫಸ್ಟ್ ಕ್ವಶನ್ ಮುಗ್ದಿದೆ.
ಹಾಂ
ಏನು ಬೇಡ, ಸಾಕು, ಚೆನ್ನಾಗಿದೆ ಅವ್ರಿಗೆ ಕೇಳಿ.
ಮದುವೆ ಡೇಟ್ ಅನೌನ್ಸ್, ಹುಡುಗಿ ಯಾರು ಅಂತ ಅದು ಆಲ್ರೆಡಿ ಹೇಳಾಯಿತು, ಅದು ಗೊತ್ತಿಲ್ಲ ಅಂತ.
ಹ್ಞೂ ಹ್ಞೂ ಸದ್ಯಕ್ಕೆ ಮದುವೆ ಆಗಲ್ಲ.
ಹಾಂ, ಇಲ್ಲ. ಹ್ಞೂ ವಾಂಗಿರಿ ಯಾವ್ದು ಬೇಕಾದ್ರೆ ತಗೊಂಬೋದು, ಎಲ್ಲನೂ ಹೇಳ್ಬೇಕಾ?
ಹ್ಞೂ ಹ್ಞೂ
ಚಿಕ್ಕಣ್ಣಂಗೆ ಅಡುಗೆ ಬರುತ್ತಾ? ಫೇವ್ರೇಟ್ ಫುಡ್ ಯಾವುದು? ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಫೇವ್ರೇಟ್ ಫುಡ್ಡು ನಾಟಿ ಕೋಳಿ ಸಾರು, ರಾಗಿ ಮುದ್ದೆ. ಹ್ಞೂ ಸಿಟ್ಟು ಬಂದಾಗ ಏನು ಮಾಡ್ತಾರೆ? ಹ್ಯಾಪಿ ಮತ್ತು ಆ್ಯಂಗ್ರಿ
ಎಮೋಜಿ.
ಇಮೋಜಿ ಫೇಸ್, ನಿಮ್ಮ ಫೇಸ್ ಸ್ಮೈಲಿ ಮತ್ತು ಸ್ಯಾಡ್.
ಇಮೋಜಿ. ಏನು ಮಾಡಿ? ಹಾಂ, ಇದೇ ಸ್ಮೈಲು.
ಸ್ಯಾಡು
ಸ್ಯಾಡ ಕೇಳಿದ್ರೆ ಕೊಡಕ್ಕೆ ಬರಲ್ಲ. ಅಲ್ಲಿ
ಸ್ಯಾಡ್ ಆಗಿದ್ದಾಗ ಹೆಂಗೆ ಕೂತಿರ್ತೀರಾ ತೋರಿಸಿ
ಹಿಂಗೆ ಕೂತಿರ್ತೀನಿ.
ಹ್ಞೂ ಅಂತ.
ಈಗ ಬರಲ್ಲ, ಚಾನ್ಸ ಇಲ್ಲ. ನಗು ಓಕೆ.
ಸಿಟ್ಟು ಬಂದಾಗ ಏನಂತ ಬೈತೀರಾ?
ಆ
ಸಿಟ್ಟು ಬಂದಾಗ ಏನಂತ ಬೈತೀರಾ?
ಆಯ್ ಅದಕ್ಕೆ ನೀವು ಹಾಕಕ್ಕೂ ಆಗಲ್ಲ ಬಿಡ್ರಿ, ನಮ್ಮ ಬೈಗಳಗಳು ಬೇರೆನೇ ಇರ್ತವೆ. ಫೇವ್ರೇಟ್ ಕಲರು ನನಗೆ ಬ್ಲ್ಯಾಕ್ ಇಷ್ಟ.
ಹ್ಞೂ
ಹ್ಞೂ ಬೆಸ್ಟ್ ಮಿಮಿಕ್ರಿ ಮಾಡೋದು ಯಾರು? ಇಬ್ರಲ್ಲ?
ನೀವು.
ಹಾ, ಅಂದ್ರೆ ಅರ್ಥ ಏನು?
ಬೆಸ್ಟ್ ಮಿಮಿಕ್ರಿ ನಿಮ್ದು ಯಾವುದು, ಅದನ್ನು ಮಾಡಿ ತೋರಿಸಿ.
ಹಾಂ, ಮಿಮಿಕ್ರಿ ಮಾಡೋಕ್ಕೆ ಬರಲ್ಲ ನನಗೆ.
ಏ ನೀವು ಮಾಡ್ತೀರಾ ನಂಗೆ ಗೊತ್ತು.
ಎಲ್ಲಿ ಮಾಡಿದ್ದೀನಿ? ಸಿಕ್ಕಾಪಟ್ಟೆ ಕಷ್ಟ ಮಿಮಿಕ್ರಿ ಮಾಡೋದು. ಅದು ಅದೊಂಥರ ಬೇರೆ ಕಲೆ ಅದು, ನಂಗೆ ಬರಲ್ಲ ಅಷ್ಟೊಂದಾಗಿ.
ಹ್ಞೂ ಹಿಂಗೆ ಹೇಳ್ಬೇಡಿ ಚಿಕ್ಕಣ್ಣ, ನೀವು ಯಾವುದಾದ್ರೂ ಒಂದು ಮಿಮಿಕ್ರಿ ಮಾಡಿ ತೋರಿಸಿ.
ಕಾರಲ್ಲಿ ಹೋಗ್ತದ ನನ್ನ ಬರಿಗಾಲಲ್ಲಿ.
ಹೇಳಿ ಹೇಳಿ ಮಾಡಿ.
ಇಲ್ಲ, ಮಿಮಿಕ್ರಿ ಬರಲ್ಲ.
ಏ, ಈಗ ಮಾಡಿದ್ರಲ್ಲ ಅದನ್ನ ಕಂಟಿನ್ಯೂ ಮಾಡಿ.
ಅದು ಯಾವುದೋ ಒಂದು ಡೈಲಾಗ್ ಮರ್ತೋಯ್ತು ಗುರು. ಯಾವುದು? ಆ ನಮ್ಮ ಉಪಾಧ್ಯಕ್ಷ ಪಿಕ್ಚರಲ್ಲಿ ರವಿಶಂಕರ್ ಸರ್ ಆ್ಯಕ್ಟ್ ಮಾಡಿದ್ದಾರೆ, ಅವ್ರದ್ದೇ ಹೇಳ್ಬಿಡ್ತೀನಿ ಅಷ್ಟೇ.
ಹ್ಞೂ.
ಏನದು, ಶಾಕ್ ಆಯ್ತಾ? ಆಗಿರ್ಲೇಬೇಕು ಅಂತ ತಾನೇ ನಿನ್ನ ಅಲ್ಲಿಂದ ಇಲ್ಲಿಗೆ ಕರ್ಕೊಂಬಂದಿದ್ದು.
ಓ
ಏನೇನು ಮಾಡಿಸಿದ್ದು ಯಾರೇ ಇರ್ಬೋದು, ಆದರೆ ಮಾಗಡಿ ರೋಡಿಗೆ ಪೋಸ್ಟಿಂಗ್ ಹಾಕ್ಸಿದ್ದ ನಾನು.
ವಾವ್, ಚೆನ್ನಾಗಿದೆ ಚೆನ್ನಾಗಿದೆ.
ವಾವಲ್ ಚೆನ್ನಾಗಿಲ್ಲ, ನಂಗೆ ಬರಲ್ಲ ಮಿಮಿಕ್ರಿ ಮಾಡೋಕ್ಕೆ. ಉಪಾಧ್ಯಕ್ಷ ಸಿನಿಮಾಗೆ ನೂರಲ್ಲಿ ಎಷ್ಟು ಪರ್ಸೆಂಟು ನಿರೀಕ್ಷೆ ಇಟ್ಕೋಬೋದು? ನೂರಕ್ಕೆ ನೂರು ಖಂಡಿತವಾಗ್ಲು.
ಹ್ಞೂ.
ಶಿವಣ್ಣ ಮತ್ತು ಸುದೀಪ್ ಆ್ಯಕ್ಟಿಂಗ್ ಒಟ್ಟೊಟ್ಟಿಗೆ ಮಾಡಬೇಕು, ಖಂಡಿತ ತುಂಬ ಚೆನ್ನಾಗಿರುತ್ತೆ. ಮಾಡಿದಾರಲ್ಲ ವಿಲನ್ ಮೂವಿನಲ್ಲಿ.
ನೀವು
ನಾನು ನಾನು ಶಿವಣ್ಣ ಸುದೀಪ್ ಸರ್ ಥರ ಮಾಡ್ಬೇಕಾ?
ಎಷ್ಟು ಇನ್ನೋಸೆಂಟ್ ಏನು. ಹಾಂ, ಫಸ್ಟ್ ಲೈ ಫಸ್ಟ್ ಡೈಲಾಗು ಶಿವಣ್ಣ ಥರ ಮಾತಾಡಿದ್ರೆ, ಸೆಕೆಂಡ್ ಲೈ ಡೈಲಾಗು ಎರಡು ಒಟ್ಟೊಟ್ಟಿಗೆ.
ಎಲ್ಲಿಂದ ಮಾಡೋಣ? ಆಯಿತು, ಟ್ರೈ ಮಾಡ್ತೀನಿ.
ಕ್ಯಾಮ್
ಬಟ್ ಯಾರು ಶಿವಣ್ಣ ಅವರ ಅಭಿಮಾನಿಗಳು, ಸುದೀಪ್ ಸರ್ ಅಭಿಮಾನಿಗಳು ಬೇಜಾರು ಮಾಡ್ಕೋಬೇಡ್ರಿ, ಟ್ರೈ ಮಾಡ್ತೀನಿ ಅಷ್ಟೇ.
ಕ್ಯಾಮ್ರಾ ನೋಡ್ಕೊಂಡು ಹೇಳು.
ಅಮ್ಮ ಓಕೆನಾ? ರೆಡಿ ಅಮ್ಮ? ಓಕೆ ಓಕೆ ರೆಡಿ ಅಮ್ಮ, ರೆಡಿ. ಇದು ಶಿವಣ್ಣ.
ಹ್ಞೂ ಓಕೆ.
ಓಕೆ, ಬಂತ ಸುಮಾರಾಗಿ?
ಹಾಂ ಬಂತು, ಚೆನ್ನಾಗಿ ಬಂತು.
ಹ್ಮ್, ಬಂತು.
ಹ್ಞೂ. ದೇವರು ಖುಷಿಯಲ್ಲಿದ್ದಾಗ ಮಾತ್ರ ನಿನ್ನಂಥವ್ರನ್ನ ಹುಟ್ಟಿಸ್ತಾನೆ, ಕೋಪದಲ್ಲಿದ್ದಾಗ ಮಾತ್ರ ನನ್ನಂಥವ್ರನ್ನ ಹುಟ್ಟಿಸ್ತಾನೆ.
ವಾ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ರು.
ಬರಲಿಲ್ಲ ಅಲ್ಲ? ಚೆನ್ನಾಗಿದೆ ಚೆನ್ನ, thank you so much. ಅವ್ರದ್ದು ಬೇಸ್ ವಾಯ್ಸ್ ಅಲ್ಲ. ಚಿಕ್ಕಣ್ಣ ಹಂಗೆ ಡಿಸೈನರ್ ಇದ್ದಾರೆ. ಫೇವ್ರೆಟ್ ಚಾಟ್ ಫಿಟ್ಟಾ? ಚಾಟ್ ಫಿಟ್ ಅಂದರೆ ಔಟ್ಫಿಟ್.
ಔಟ್ಫಿಟ್ಟು
ಫೇವ್ರೆಟ್ ಔಟ್ಫಿಟ್ಟು ರೆಡಿಯಾಗಿ ಎಷ್ಟೊತ್ತು? ಡಿಸೈನರು ಇಲ್ಲ, ಎಂಥದ್ದು ಇಲ್ಲ, ಫೇವ್ರೆಟ್ ಔಟು ಇಲ್ಲ, ಇನ್ಫಿಟ್ಟು ಇಲ್ಲ, ಔಟ್ಫಿಟ್ ಇಲ್ಲ, ಯಾವ್ದು ಸಿಗುತ್ತೆ ಅದು ಹಾಕೊಂಡು ಹೋಗ್ತೀನಿ. ರೆಡಿ ಆಗಕ್ಕೆ ಹತ್ತು ನಿಮಿಷ ಸಾಕು.
ಅದೇ ನಿಮಗೆ ಯಾವ ಡ್ರೆಸ್ ಇಷ್ಟ? ಫಾರ್ಮಲ್ಸಾ, ಕ್ಯಾಶುವಲ್ಸಾ?
ಹಂಗೆ ನಂಗೆ ಅದೇ ಇದೆ ಅಂತೆಲ್ಲ ನಂಗೆ ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲ ಅಲ್ವಾ? ಇದೆಯಾ?
ಡಿಸೈನರ್ ಇಲ್ವಾ ಚಿಕ್ಕಣ್ಣ?
ಇಲ್ಲ ಕಣವ, ನಮಗೆ ಬಟ್ಟೆ ತಗೊಳಕ್ಕೆ ಕಾಸಿಲ್ಲ, ಡಿಸೈನರ್ಗೆ ಎಲ್ಲಿಂದ ಕೊಡೋಣ?
<laughs>
ಇಲ್ಲಿವರೆಗೂ ಚಿಕ್ಕಣ್ಣ ಯಾರಿಗೂ ಹೇಳದೇ ಇರೋ ಸೀಕ್ರೆಟು.
ಇದನ್ನ ಇಲ್ಲಿ ಹೇಳ್ಬೇಕಾ?
ಹ್ಞೂ
ಯಾರಿಗೂ ಹೇಳದೇ ಇರೋದು ಅಂದರೆ ಹೇಳಿದ್ರೆ ಸೀಕ್ರೆಟ್ ಅಲ್ಲ ಆಗುತ್ತೆ ಅದು. ಸೀಕ್ರೆಟ್ ಸೀಕ್ರೆಟ್ ಥರನೇ ಇರ್ಬೇಕು.
ಹೇಳಿ ಯಾವುದಾದ್ರೂ ಒಂದು ಒಂದು ಯಾವುದಾದ್ರೂ ಹೇಳಿ, ಎಲ್ಲೂ ಹೇಳ್ದೆ ಇರೋದು.
ಏನು ಆ ಥರದ್ದು ಯಾವುದೂ ಇಲ್ಲ ಅನ್ಕೋತೀನಿ.
ಹೌದಾ, ಎಲ್ಲ ಹೇಳಾಗಿದೆ.
ಇರ ಬರೋದೆಲ್ಲ ಹೇಳ್ಬಿಟ್ಟಿದ್ದೀನಿ, ಆ ಥರದ ಸೀಕ್ರೆಟ್ ಯಾವುದೂ ಇಲ್ಲ.
ಓಕೆ.